ಇವತ್ತು ಉಮರ್ ಕೋಟು ಅನ್ನುವಂಥ ಜಾಗದಲ್ಲಿ ಆ ವೇದಿಕೆ ಮುಖಾಂತರ ಇಂದಿರಾ ಗಾಂಧಿ ಅವರು ಭಾಷಣ ಮಾಡಿದರು. ನನ್ನ ಪ್ರಾಣಕ್ಕೆ ಅಪಾಯ ಉಂಟು ಅನ್ನುವಂಥ ವಿಚಾರ ನನಗೆ ಗೊತ್ತಿದೆ, ಆದರೆ ಅದರಲ್ಲಿ ನನಗೆ ಹೆದರಿಕೆ ಇಲ್ಲ. ಒಂದು ವೇಳೆ ನನ್ನ ಹತ್ಯೆ ಆದರೆ ನನ್ನ ದೇಹದಿಂದ ಬಿದ್ದಂಥ ಪ್ರತಿಯೊಂದು ತೊಟ್ಟು ರಕ್ತ ಕೂಡ ಈ ರಾಷ್ಟ್ರ ಪ್ರಜ್ವಲಿಸಿ ಬೆಳವಣಿಗೆ ಆಗ್ಬೋದು ಅನ್ನುವಂಥ ಮಾತನ್ನ ಇಂದಿರಾ ಗಾಂಧಿ ಅವರು ತನ್ನ ಹತ್ಯೆ ಆಗುವುದಕ್ಕಿಂತ ಮುಂಚಿನ ದಿವಸ ಆ ಉಮರ್ ಕೋಟು ಆ ವೇದಿಕೆ ಮುಖಾಂತರ ಭಾಷಣವನ್ನು ಮಾಡಿದರು. ಇವತ್ತಿಗೂ ಕೂಡ ಆ ಉಮರ್ ಕೋಟಿನ ವೇದಿಕೆ ಇದೆ, ನಾನು ಅಲ್ಲಿ ಹೋಗಿದ್ದೆ. ಹೆಚ್ಚಿನ ಅಂಶ ಇವತ್ತು ಇಂದಿರಾ ಗಾಂಧಿ ಅವರು ಆ ಭಾಷಣ ಮಾಡಿದಂಥ ವೇದಿಕೆಯನ್ನು ಹಾಗೇ ಸ್ಮಾರಕವಾಗಿ ಇಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇಂದಿರಾ ಮರುದಿವಸ ಇಂದಿರಾ ಗಾಂಧಿ ಅವರ ಹತ್ಯೆ ಆಯಿತು. ಇವತ್ತು ಹೆಚ್ಚಿನ ಅಂಶ ಹದಿನೈದು ದಿವಸಕ್ಕಿಂತ ಮೊದಲು ಇವತ್ತು ರಾಹುಲ್ ಗಾಂಧಿ ಅವರು ಅತ್ಯಂತ ಪ್ರೀತಿಯ ಮೊಮ್ಮಗ, ತೊಡೆಯಲ್ಲಿ ಆಟ ಆಡ್ ಆಡ್ಕೊಂಡಿದ್ದಂಥ ಮಗು ಹದಿನೈದು ದಿವಸದ ನಂತರ ಹೊರಗಡೆ ಹೋಗಿ ನೋಡ್ತಾರೆ, ರಕ್ತಸಿಕ್ತವಾಗಿ ಗುಂಡು ಇವರಿಂದ ಇವತ್ತು ಸಾಧಾರಣ ಇಪ್ಪತ್ತೈದು ಗುಂಡಿಗಿಂತ ಜಾಸ್ತಿ ಇಂದಿರಾ ಗಾಂಧಿ ಅವರನ್ನ ಗುಂಡು ಹಾರಿಸಿ ಕೊಲೆ ಮಾ ಹತ್ಯೆ ಮಾಡುವಂಥ ಕೆಲಸ ಕಾರ್ಯಗಳಾಯಿತು. ಇಂದಿರಾ ಗಾಂಧಿ ಅವರ ಹತ್ಯೆ, ಇಂದಿರಾ ಗಾಂಧಿಯವರ ಬಲಿದಾನ ಈ ದೇಶದ ಈ ರಾಷ್ಟ್ರದ ಏಕತೆ ಐಕ್ಯತೆಗೋಸ್ಕರ ಖಾಲಿಸ್ತಾನ ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದಕ್ಕೆ ಅವಕಾಶಗಳನ್ನು ಕೊಡದೆ ಇವತ್ತು ಏಕತೆಯಿಂದ ಇರಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಇಂದಿರಾ ಗಾಂಧಿ ಅವರ ಹತ್ಯೆ ಆಯಿತು. ಅದೇ ಇವತ್ತು ಆ ಕುಟುಂಬದ ರಾಜೀವ್ ಗಾಂಧಿಯವರು, ರಾಜೀವ್ ಗಾಂಧಿಯವರನ್ನ ಇವತ್ತು ಇಡೀ ಒಂದು ಅಲಿಪ್ತ ರಾಷ್ಟ್ರಗಳಲ್ಲಿ ಭಯೋತ್ಪಾದನೆ ನಿಗ್ರಹ ಆಗಬೇಕು ಅನ್ನುವಂಥ ನಿಲುವನ್ನು ತಗೊಂಡ ಸಮಯದಲ್ಲಿ ರಾಜೀವ್ ಗಾಂಧಿ ಅವರನ್ನ ಬಾಂಬಿಟ್ಟು ಕೊಲೆ ಮಾಡುವಂಥ ಘಟನೆಗಳಾಯಿತು. ಇಂತಹ ಸಮಯ ಇವತ್ತು ನೆಹರು ಕುಟುಂಬ ಮೂರು ಜನ ಪ್ರಧಾನಮಂತ್ರಿಗಳನ್ನು ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿದೆ. ಈ ರಾಷ್ಟ್ರದ ಅಭ್ಯುದಯಕ್ಕೋಸ್ಕರ ತ್ಯಾಗ ಬಲಿದಾನಗಳನ್ನು ಮಾಡಿದಂಥ ಹಿನ್ನೆಲೆ ಇದೆ. ಇವತ್ತು ಯು ಪಿ ಎ ಸರ್ಕಾರ ಆಡಳಿತಕ್ಕೆ ಬಂದ ಸಮಯದಲ್ಲಿ ಎಲ್ಲ ಲೋಕಸಭಾ ಸದಸ್ಯರು ಕೂಡ ಸೋನಿಯಾ ಗಾಂಧಿ ಅವರೇ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ನಿಲುವನ್ನು ತಗೊಂಡ ಸಮಯದಲ್ಲಿ ಇವತ್ತು ಸೋನಿಯಾ ಗಾಂಧಿ ಅವರು ಹೇಳಿದರು, ನಾನು ಯಾವತ್ತೂ ಆ ಪ್ರಧಾನಮಂತ್ರಿ ಹುಟ್ಟೆ ಹುದ್ದೆಗೆ ಇಷ್ಟಪಟ್ಟವಳಲ್ಲ, ನನ್ನ ಮನಸ್ಸು ಒಪ್ಪುವುದಿಲ್ಲ, ಇನ್ನೋರ್ವ ಇವತ್ತು ಆರ್ಥಿಕ ತಜ್ಞರನ್ನು ಪ್ರಧಾನಮಂತ್ರಿ ಮಾಡೋಣ ಅಂತೇಳಿ ಪ್ರಧಾನಮಂತ್ರಿ ಪಟ್ಟವನ್ನೇ ತ್ಯಾಗ ಮಾಡಿದಂಥ ಹಿನ್ನೆಲೆ ಇರುವಂಥ ಇವತ್ತು ಸೋನಿಯಾ ಗಾಂಧಿ ಅವರು. ಆ ಕುಟುಂಬ ತ್ಯಾಗ ಬಲಿದಾನಕ್ಕೋಸ್ಕರ, ಈ ದೇಶದ ಉನ್ನತಿಗೋಸ್ಕರ ಇವತ್ತು ತನ್ನ ಕುಟುಂಬವನ್ನೇ ಮುಡಿಪಾಗಿಟ್ಟಂಥ ಸಮಯದಲ್ಲಿ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಅವರನ್ನ ಲೋಕಸಭೆಯಿಂದ ಹೊರಗಡೆ ಕಳಿಸುವಂಥ ಕೆಲಸ ಕಾರ್ಯ ಆಗ್ತದೆ. ರಾತಾರಾತ್ರಿ ಅವರ ಮನೆಯಿಂದ ಎಬ್ಬಿಸಿ ಹೊರಗಡೆ ಕಳಿಸುವಂಥ ಕೆಲಸ ಕಾರ್ಯ ಆಗ್ತದೆ. ಇವತ್ತು ಈ ರಾಷ್ಟ್ರದ ಜನರ ಸಂವಿಧಾನದ ಹಕ್ಕಿಗೋಸ್ಕರ ಹೋರಾಟ ಮಾಡುವಂಥ ರಾಹುಲ್ ಗಾಂಧಿ ಅವರ ಮೇಲೆ ಸಾಧಾರಣ ಇಪ್ಪತ್ತೈದು ಕೇಸುಗಳನ್ನು ಹಾಕಿ ಹದಿಮೂರು ಸಲ ಕಟಕಟೆಯಲ್ಲಿ ನಿಲ್ಲಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಐದು ದಿವಸಗಳ ಕಾಲ ಅವರ ಮೇಲೆ ಇವತ್ತು I D E D ಮುಖಾಂತರ ಒಂದು ರೀತಿಯಲ್ಲಿ ತನಿಖೆ ಮಾಡುವಂಥ ಕೆಲಸ ಕಾರ್ಯಗಳಾಯಿತು. ಆದರೂ ಕೂಡ ಇವತ್ತು ರಾಹುಲ್ ಗಾಂಧಿ ಅವರು ನಮ್ಮ ರಾಷ್ಟ್ರದ ಸಂವಿಧಾನವನ್ನು ಉಳಿಸಲಿಕ್ಕೋಸ್ಕರ, ಸಂವಿಧಾನದ ಹಕ್ಕುಗಳನ್ನು ಉಳಿಸಲಿಕ್ಕೋಸ್ಕರ, ಜನಸಾಮಾನ್ಯರ ಹಕ್ಕಿಗೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ದಿವಸ ಸಂಕಲ್ಪ ಮಾಡಬೇಕಾಗಿದೆ. ಇಂದಿರಾ ಗಾಂಧಿ ಅವರ ಈ ಹುಟ್ಟಿದ ದಿವಸದಂದು ನಾವೆಲ್ಲರೂ ಕೂಡ ಈ ರಾಷ್ಟ್ರಕ್ಕೋಸ್ಕರ, ಈ ಸಂವಿಧಾನಕ್ಕೋಸ್ಕರ, ಕಾಂಗ್ರೆಸ್ ಪಕ್ಷದ ಉನ್ನತಿಗೋಸ್ಕರ, ಜನಸಾಮಾನ್ಯರ ದೇಶದ ಸಮಗ್ರ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೂಡ ಪಣ ತೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಾನು ಒಂದೆರಡು ಮಾತು ನಿಲ್ಲಿಸ್ತೀನಿ. ಜೈ ಹಿಂದ್.
ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ರಾಜ್ಯದ ಗ್ಯಾರಂಟಿ ಅಧ್ಯಕ್ಷರು, ಮಾಜಿ ಸಚಿವರಾದಂಥ ಎಚ್ ಎಂ ರೇವಣ್ಣ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪಕ್ಷದ ವತಿಯಿಂದ ಇಂದು ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮಸ್ಮರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವತ್ತೂ ನನ್ನ ಕಾಂಗ್ರೆಸ್ ಬಂಧುಗಳೇ, ಈ ಕಾರ್ಯಕ್ರಮದ ನಿಯೋಜನೆ ಮಾಡಿದಂಥ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ, ಉಪಸ್ಥಿತರಿರ್ತಕ್ಕಂಥ ವೇದಿಕೆಯಲ್ಲಿ ಆಹ್ವಾನಿತ ಗಣ್ಯರೇ, ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡ್ತಾ ಇದ್ದೇವೆ, ಈ ರಾಜ್ಯ ಯಾವ ರಾಜ್ಯ ರಾಷ್ಟ್ರ ಯಾವ ಕಡೆ ಹೋಗ್ತಾ ಇದೆ ಅಂತ ಹೇಳಿ. ಒಂದು ಕಾಲದಲ್ಲಿ ಇಡೀ ಭಾರತವನ್ನು ಏಕೀಕೃತ ಭಾರತವಾಗಿ ಮಾಡಿ ಪ್ರಪಂಚದ ಗಮನವನ್ನು ಸೆಳೆದು ಅನೇಕ ಪ್ರಗತಿಪರ ಕಾರ್ಯಕ್ರಮಗಳನ್ನು ಮತ್ತು ಭಾರತವನ್ನು ಇಡೀ ಪ್ರಪಂಚದಲ್ಲಿ ಮುನ್ನಡೆಗೆ ತರುವಂಥ ಕಾರ್ಯಗಳನ್ನು ಮಾಡಿದಂಥ ಕೀರ್ತಿ ಶ್ರೀಮತಿ ಇಂದಿರಾ ಗಾಂಧಿಯವರದು. ಇಂದಿರಾ ಗಾಂಧಿಯವರು ಅವರು ಹುಟ್ಟು ಹಾಕಿದಂಥ ಅನೇಕ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇವತ್ತಿಗೂ ಕೂಡ ಭಾರತ ಬಲಿಷ್ಠವಾಗಿ ಬೆಳೆಯೋದಕ್ಕೆ ಅಂದು ಬುನಾದಿ ಆಯಿತು ಅಂತಕ್ಕಂಥದ್ದೆಲ್ಲ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಅಂದು ಕ್ಲಿಷ್ಟ ಸಮಯದಲ್ಲಿ ಕಾಂಗ್ರೆಸ್ಸನ್ನು ಉಳಿಸಬೇಕು ಅನ್ನೋ ಚಿಂತನೆಯಿಂದ ಕಾಂಗ್ರೆಸ್ ಪಕ್ಷ ಇಬ್ಬಾಗವಾದಂಥ ಸಂದರ್ಭದಲ್ಲಿ ಅದರ ನೇತೃತ್ವವನ್ನು ವಹಿಸಿ ಗಿರಿಯವರನ್ನು ರಾಷ್ಟ್ರದ ಪ್ರಧ ಅಧ್ಯಕ್ಷರಾಗಿ ಮಾಡಿ ಅಂದಿನ ದಿನದಲ್ಲಿ ನಡೆದಂಥ ಆ ಕಾರ್ಯದಲ್ಲಿ ಅನೇಕ ಜನ ಯಂಗ್ ಟರ್ಕ್ ಅಂತಕ್ಕಂಥ ಒಂದು ಎಂ ಪಿಗಳ ಒಂದು ನಿಯೋಗವನ್ನು ಮಾಡಿ ತನ್ಮೂಲಕ ತನ್ನದೇ ಆದಂಥ ವರ್ಚಸ್ಸನ್ನು ಈ ಪಕ್ಷಕ್ಕೆ ಕೊಡುವ ಮೂಲಕ ಕಾಂಗ್ರೆಸ್ಸನ್ನು ಇಂದಿನವರೆಗೂ ನಡೆಸ್ಕೊಂಡು ಬಂದರು ಅನ್ನೋದನ್ನು ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಅಂದು ನಡೆದಂಥ ಘಟನೆಗಳನ್ನು ನೆನೆಸ್ಕೊಂಡ್ರೆ, ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳನ್ನು ನೆನೆಸ್ಕೊಂಡ್ರೆ ಇವತ್ತೂ ಕೂಡ ಜಾರಿಯಲ್ಲಿವೆ. ಇವತ್ತು ನಾವು ಗ್ಯಾರಂಟಿ ಯೋಜನೆಗಳು ಅಂತ ಹೇಳ್ತೇವೆ, ಆದರೆ ಅಂದು ಇಪ್ಪತ್ತು ಅಂಶದ ಕಾರ್ಯಕ್ರಮಗಳನ್ನು ತಂದು ಇಡೀ ಭಾರತದಲ್ಲಿ ರೋಟಿ ಕಪಡ ಮಕಾನ್ ಅಂತಕ್ಕಂಥ ಕಾರ್ಯಕ್ರಮವನ್ನು ನೀಡಿ ನುಡಿದಂತೆ ನಡೆದ ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ನಾವು ಇವತ್ತು ಸ್ಮರಣೆ ಮಾಡಬೇಕಾಗಿದೆ. ಬಂಧುಗಳೇ, ಅವ್ರು ಕೊಟ್ಟಂಥ ಕಾರ್ಯಕ್ರಮ ಇವತ್ತಿಗೂ ಕೂಡ ಚಾಲ್ತಿಯಲ್ಲಿವೆ. ಭೂ ಸುಧಾರಣೆ ಕಾಯ್ದೆ ಇಡೀ ಪ್ರ ಭಾರತದಲ್ಲೇ ರಕ್ತ ಕ್ರಾಂತಿ ಇಲ್ಲದೆ ಉಳುವವನಿಗೆ ಭೂಮಿ ಕೊಟ್ಟಂಥ ಆ ಕಾರ್ಯಕ್ರಮ ನಾವೆಲ್ಲ ಕೂಡ ಇವತ್ತಿಗೂ ಕೂಡ ಮೆಚ್ಚುತ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಾ, ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಮನೆ ಇಲ್ಲದವ್ರಿಗೆ ಮನೆ, ನಿವೇಶನ ಇಲ್ಲದವ್ರಿಗೆ ನಿವೇಶನ, ಈ ರೀತಿಯ ಅನೇಕ ಜನಪರ ಕಾರ್ಯಕ್ರಮಗಳನ್ನು, ಜನಕಲ್ಯಾಣದ ಕಾರ್ಯಕ್ರಮಗಳನ್ನು ಜಾರಿಗೆ ತಂದದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು. ಮಹಾತ್ಮ ಗಾಂಧಿಯವರು ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಗೊಳಿಸಿದರೆ, ಇಂದಿರಾ ಗಾಂಧಿಯವರು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಬುನಾದಿ ಹಾಕಿದಂಥ ಕೀರ್ತಿ ಇಂದಿರಾ ಗಾಂಧಿಯವರದು. ನನ್ನ ವೈಯಕ್ತಿಕವಾಗಿ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಕೂಡ ವಿದ್ಯಾರ್ಥಿ ನಾಯಕನಾಗಿದ್ದಂಥ ಸಂದರ್ಭದಲ್ಲಿ ನಡೆದ ಎರಡು ಗಂಟೆ ಘಟನೆಗಳನ್ನು ಹೇಳೋಕ್ಕೆ ನನಗೂ ಹೆಮ್ಮೆ ಆಗ್ತದೆ. ಒಂದನೇದು, ಪ್ರಥಮವಾಗಿ ಅಂದು ಅವರ ನೇತೃತ್ವದಲ್ಲಿ ದೇವರಾಜ್ ಅರಸರನ್ನು ಈ ರಾಜ್ಯಕ್ಕೆ ಅಧ್ಯಕ್ಷ ಕನ್ವೀನರ್ ಆಗಿ ಕಳಿಸಿದಂಥ ಸಂದರ್ಭದಲ್ಲಿ ಸಂಘಟನೆಗೆ ನಾವೆಲ್ಲ ಒತ್ತು ಕೊಟ್ಟಂಥದ್ದು. ನಮ್ಮ ಜೊತೆಲಿದ್ದಂಥ ಜಾರ್ಜ್ರವರು, ಹರಿಪ್ರಸಾದ್ರವರು, ಇವತ್ತು ಭಾಳ ಜನ ಅಂದು ನಮ್ಮ ಜೊತೆಯಲ್ಲಿ ಸೇರಿ ನಾವು ಅವತ್ತು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದ್ವಿ. ಅಂದು ನಡೆದಂಥ ಕಾರ್ಯಕ್ರಮಗಳನ್ನು ಮಾಗಡಿಯಲ್ಲಿ ಒಂದು ಯುವಕ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಅಂದು ಮಾಡಿದ್ದು, ಅದು ಭಾಳ ಐತಿಹಾಸಿಕ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಇವತ್ತು ಇರ್ತಕ್ಕಂಥವ್ರು ಮಾತನಾಡ್ತಾ ಇದ್ದಾರೆ. ಇವತ್ತಿನ ಈ ಹೋರಾಟಕ್ಕೂ ಅಂದಿನ ಹೋರಾಟಕ್ಕೂ ಇದ್ದಂಥದ್ದು ಬಹಳ ವ್ಯತ್ಯಾಸ ಇದೆ. ಅದೇ ರೀತಿ ಅವರೆಲ್ಲ ವಿಧ ಲೋಕಸಭೆಯಲ್ಲಿ ಅವರ ಅವರ ಅವರನ್ನು ಹೊರ ಹಾಕಿದಾಗ ಬೆಂಗಳೂರಿನಲ್ಲಿ ನಡೆದಂಥ ಘಟನೆಯನ್ನು ನೆನೆಸ್ಕೊಂಡ್ರೆ ನಾನು ಕೂಡ ಐದು ದಿವಸ ಸೆಂಟ್ರಲ್ ಜೈಲಿನಲ್ಲಿದ್ದೆ. ಏನಕ್ಕಾಗಿ ಆ ಹೋರಾಟವನ್ನು ಮಾಡಿ ಶ್ರೀಮತಿ ಇಂದಿರಾ ಗಾಂಧಿಯವರ ಪರವಾಗಿ ಬೆಂಗಳೂರಿನಲ್ಲಿ ಹೋರಾಟ ಮಾಡಿದಾಗ ನಮ್ಮದೇ ಸರ್ಕಾರ ದೇವರಾಜ ಅರಸರ ಸರ್ಕಾರದಲ್ಲಿ ಜೈಲಿಗೆ ಹೋಗಿದ್ದೆ. ಜೈಲಿಗೆ ಹೋಗಿದ್ದು ವೈಯಕ್ತಿಕ ಬೇರೆ ವಿಷಯಕ್ಕಲ್ಲ, ಇಂದಿರಾ ಗಾಂಧಿಯವರ ಆ ಒಂದು ಕೃ ಅವ್ರಿಗೆ ಆದಂಥ ಅನ್ಯಾಯವನ್ನು ಪ್ರತಿಭಟನೆ ಮಾಡಿದ್ರಿಂದ ಜೈಲಿಗೆ ಹೋಗಿ ಬಂದ್ವಿ. ಆದರೂ ನನಗೆ ಸಂತೋಷ ಇದೆ. ಅಂದಿನಿಂದ ಇಂದಿನವರೆಗೂ ಇವತ್ತಿಗೂ ಕೂಡ ನನ್ನ ಫೋನ್ನಲ್ಲಿ ನೀವೇನಾದರೂ double nine zero double one eight double four double six ಮಾಡಿದ್ರೆ ಶ್ರೀಮತಿ ಇಂದಿರಾಗಾಂಧಿಯವರ ಕೊನೆ ಭಾಷಣ ಇವತ್ತು ನನ್ನ ಒಂದು ಫೋನ್ನಲ್ಲಿದೆ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಇವತ್ತು ಭಾಳಷ್ಟು ಜನ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡುವಂಥ ಜನನೂ ಇದ್ದಾರೆ. ಆದರೆ ಅಧಿಕಾರನೇ ಅಲ್ಲ, ನನ್ನಂಥವನು ಒಬ್ಬ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಂದ ಏನಾದರೂ ಆಗಿದ್ದೇನೆ ಅಂದರೆ ಇವತ್ತು ರಾಜ್ಯದಲ್ಲಿ ಮಂತ್ರಿ ಆಗಿದ್ದು ದೊಡ್ಡದಲ್ಲ, ಕಾಂಗ್ರೆಸ್ ಪಕ್ಷದ ಸಣ್ಣ ಒಂದು ಹುದ್ದೆಯಿಂದ ಹಿಡಿದು ಎ ಐ ಸಿ ಸಿವರೆಗೂ ಹೋಗಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷದ ಹೊಣೆ ಇದೆ, ಕಾಂಗ್ರೆಸ್ ಪಕ್ಷದ ಋಣ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ನಾನು ಮಾತನಾಡದೆ, ಏನು ಇವತ್ತು ಬಾಂಗ್ಲಾದೇಶದ ಪರಿಸ್ಥಿತಿ ಏನಾಗ್ತಾ ಇದೆ ನೋಡ್ತಾ ಇದ್ದೇವೆ. ಆದರೆ ಅಂದು ಅವರು ಮಾಡಿದಂಥ ಕಾರ್ಯ ಇವತ್ತೇನು ಆ ಸ್ಟಿಂಜ್ ಆಪರೇಷನ್ ಅವು ಇವು ಅಂತ ಹೇಳ್ತಾರೆ ಪಾಪ ಮೋದಿಯವರು, ಪ್ರಚಾರಕ್ಕೋಸ್ಕರ ಹೇಳೋದಕ್ಕಿಂತ ಕಾರ್ಯರೂಪವನ್ನು ಮಾಡಿ ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡೋದರಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿ ಮಾನ್ಯ ವಾಜಪೇಯಿಯವರ ಬಾಯಲ್ಲಿ ಲೋಕಸಭೆಯಲ್ಲಿ ಈಕೆಯನ್ನು ಏನು ಹೇಳಿದ್ರು, ದುರ್ಗಿ ದುರ್ಗಿ ಅಂತ ಹೇಳೋದಲ್ಲದೆ ಉಕ್ಕಿನ ಮಹಿಳೆ ಅಂತ ಹೇಳಿದ್ರು ಅನ್ನೋದನ್ನು, ಯಾಕೆಂದರೆ ಅವ್ರ ಬಾಯಲ್ಲಿ ಬರಲಿ ಅಂತ ಹೇಳಿದೆ. ನಾವು ಜ್ಞಾಪಿಸ್ಕೊಳ್ತಾ ಇರಬೇಕು, ಮರಿತಾ ಇರ್ತೇವೆ, ಆದರೆ ಇಂಥವೆಲ್ಲ ಕೂಡ ಮರೆಯೋಕ್ಕಾಗದೇ ಇರುವಂಥ ವಿಷಯಗಳು ಅಂತ ಹೇಳಿ ಭಾಳ ಸಂತೋಷ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮಾನ್ಯ ಜಿ ಸಿ ಚಂದ್ರಶೇಖರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ಶುಭಕಾಮನೆಗಳು.
ಧನ್ಯವಾದಗಳು ಎಚ್ ಎಂ ರೇವಣ್ಣ ಅವರಿಗೆ. ಈಗ ಸಭೆಯನ್ನು ಉದ್ದೇಶಿಸಿ ಮಾಜಿ ಸಂಸದರು ಹಿರಿಯರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಮಾತನಾಡ್ತಾರೆ.
ವೇದಿಕೆಯಲ್ಲಿದ್ದ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಕಾಂಗ್ರೆಸ್ ಪಕ್ಷದ ಬಂಧುಗಳೇ, ಇಂದಿರಾ ಗಾಂಧಿಯವ್ರ ಬಗ್ಗೆ ಹೇಳೋದಾದರೆ ಗಂಟೆಗಟ್ಟಲೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಅಂದು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ರಾಜ್ಯಕ್ಕೆ ಕೊಟ್ಟಂಥದ್ದು, ಜನರಿಗೆ ಕೊಟ್ಟಂಥದ್ದು ಕೆಲವನ್ನೇ ಹೇಳಬೇಕಾಗ್ತದೆ. ಇಪ್ಪತ್ತು ವರ್ಷದ ಕಾರ್ಯಕ್ರಮ, ರೋಟಿ ಕಪ್ಪ ಅದನ್ನೆಲ್ಲ ಹೇಳಿದ್ದಾರೆ ಇವರು. ಆದರೆ ಯಾರು ಭೂಮಸೂದೆ ಕಾಯ್ದೆಯಲ್ಲಿ ಭೂಮಿ ಸಿಕ್ಕಿದೆ ಅವರು ನಮ್ಮೊಟ್ಟಿಗಿಲ್ಲ. ಈಗ ಯಾರು ಕಳ್ಕೊಂಡಿದ್ದೀವಿ ನಾವೆಲ್ಲ ಇದ್ದೇವೆ ಇಲ್ಲಿ. ಅದನ್ನು ಅದನ್ನು ನೆನಪು ಮಾಡಿಕೊಡುವಂಥ ಕೆಲಸ ಆಗಬೇಕಾಗ್ತದೆ. ಯಾಕಂದರೆ ಯಾವ ಹಿರಿಯರು ಭೂಮಸೂದೆ ಕಾಯ್ದೆಯಲ್ಲಿ ಭೂಮಿಯನ್ನು ಪಡೆದಿರೋ ಅವರು ಅವರ ಮಕ್ಕಳಿಗೆ ಹೇಳಲಿಲ್ಲ ಹೇಗೆ ಭೂಮಿ ಸಿಕ್ಕಿದೆ ಅನ್ನೋದ್ರ ಬಗ್ಗೆ, ಯಾರಿಂದ ಯಾವ ಕಾನೂನನ್ನು ಬಂದಿದ್ದರಿಂದ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಹೇಳಲಿಲ್ಲ. ಅದರೊಟ್ಟಿಗೆ ಬಾಂಗ್ಲಾದೇಶದ ವಿಮೋಚನೆ ಆಗುವ ಮುಂಚೆ ಅಮೆರಿಕಕ್ಕೆ ಹೋಗಿದ್ದರು ಶ್ರೀಮತಿ ಇಂದಿರಾ ಗಾಂಧಿಯವರು. ನಿಕ್ಸನ್ ಅವರ ಜೊತೆ ಏನು ಅವ್ರದ್ದು ಚರ್ಚೆ ನಡೀತಾ ಇರುವಾಗ ಅವರು ಪಾಕಿಸ್ತಾನದ ಕಡೆ ಸುದ್ದಿಗೆ ಹೋಗಬಾರ್ದು ಅಂತ ಒಂದು ಮಾತನ್ನು ಹೇಳ್ತಾರೆ. ಆಗ ಅದನ್ನು ನೀವು ನನಗೆ ಹೇಳಬೇಕಾಗಿಲ್ಲ ಅಂತ ಎದ್ದು ಬಂದ ಧೈರ್ಯವನ್ನು ತೋರಿಸಿದಂಥದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು. ಬಂದು ಕಾರ್ ಹತ್ತುವಾಗ ಹೆನ್ರಿ ಕಿಸಿಂಜರ್ ಅವರು ದುಡುಕಿದ್ರೆ ಕಾಣ್ತದೆ ಅಂತೇಳಿ, ಇಲ್ಲ ನಂಗೆ ಗೊತ್ತಿದೆ, ನಾನೇನು ನನ್ನ ದೇಶದ ಬಗ್ಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಅನ್ನೋ ಮಾತನ್ನು ಹೇಳ್ತಾರೆ ಅವರು. ಬಂದ ಕೂಡಲೇ ಶುರುವಾಯ್ತು ಇಲ್ಲಿ ಪಾ ಹಿಂದ ಬಾಂಗ್ಲಾದೇಶದ ಸಮಸ್ಯೆ ಉದ್ಭವ ಆದಾಗ, ಪಾಕಿಸ್ತಾನದ ಮೇಲೆ ಯುದ್ಧ ನಡೆದಾಗ ಬಾಂಗ್ಲಾದೇಶ ವಿಮೋಚನೆಯಲ್ಲಿ ಅವರೆಲ್ಲರೂ ಸರೆಂಡರ್ ಆಗುವ ಪರಿಸ್ಥಿತಿ ಬಂದದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದದಂತ ನಾವು ಇತಿಹಾಸವನ್ನು ಸ್ವಲ್ಪ ಮರಿತಾ ಇದ್ದೇವೆ. ನಾವು ಇತಿಹಾಸವನ್ನು ಪುನಃ ಪುನಃ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಹಿಂದೇನಾಗಿದೆ ಅನ್ನೋದ್ರ ಬಗ್ಗೆ ಖಂಡಿತ ಜನ ಅದ್ರ ಬಗ್ಗೆ ಮನಸ್ಸಲ್ಲಿ ಇಟ್ಕೊಂಡು ಬೆಂಬಲವನ್ನು ಕೊಡ್ತಾರೆ ಅಂತ. ಯಾಕಂದರೆ ಕೇವಲ ಆ ಒಂದು ಅವಧಿಯಲ್ಲಿ ಆದಂಥ ಕೆಲಸಗಳು, ಜನಪರ ಕಾರ್ಯಕ್ರಮಗಳಾದಂಥದ್ದನ್ನು ನಾವು ಎಣಿಸಿದಾಗ, ಮತ್ತು ಇವತ್ತು ವಿಶ್ವದಲ್ಲಿ ವಿಶ್ವಗುರು ಅಂತ ಹೇಳೋದು ಒಂದು ಬಿಟ್ಟರೆ ನಿಜವಾಗಿ ಧೈರ್ಯದಿಂದ ಎದುರಿಸಂಥ ಎಲ್ಲ ವಿಷಯಗಳ ಬಗ್ಗೆ ವಿಶ್ವದಲ್ಲಿ ತನ್ನ ಭಾರತದ ಛಾಪನ್ನು ಮೂಡಿಸಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿಯವರು ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕಾದ ಕೆಲಸ ಹಿಂದೆ ಏನು ಆಗಿದೆ, ಇತಿಹಾಸದಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ಮನೆ ಮನೆಯಲ್ಲಿ ತಿಳಿಸುವಂಥ ಕೆಲಸ. ಯಾಕಂದರೆ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ಮಾಡಿದಂಥದ್ದು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಆದಾಗ ಮಾತ್ರ ಇವತ್ತಿನ ಯುವಕ ಯುವತಿಯರಿಗೆ ಇದ್ರ ಬಗ್ಗೆ ಮಾಹಿತಿ ಸಿಗ್ತದೆ ಅನ್ನುವಂಥದ್ದನ್ನು ನಾವು ಅರ್ಥವನ್ನು ಮಾಡಿ, ಕೇವಲ ನಾವು ಮತವನ್ನು ಕೇಳಿ ಬರುವಂಥದ್ದಲ್ಲ. ಅಂದು ಶ್ರೀಮತಿ ಇಂದಿರಾ ಗಾಂಧಿ ಅವರ ಹೆಸರಿನಲ್ಲೇ ಕಾಂಗ್ರೆಸ್ಸಿಗೆ ಮತ ಸಿಗ್ತಾ ಇತ್ತು, ಯಾರು ಅದರ ಬಗ್ಗೆ ಕ್ಯಾನ್ವಾಸಿಗೆ ಹೋಗ್ಬೇಕಾಗಿರ್ಲಿಲ್ಲ. ಇವತ್ತು ಹಾಗಲ್ಲ, ಇವತ್ತು ಬದಲಾವಣೆ ಬಂದಿದೆ. ಆ ಬದಲಾವಣೆ ಬಂದಾಗ ಹಿಂದೆ ಏನು ಆಗಿದೆ, ಜನರಿಗೆ ಎಲ್ಲ ಸವಲತ್ತುಗಳು ಸಿಕ್ಕಿದಂಥದ್ದು ಯಾವ ಕಾಲದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡದೇ ಇದ್ದರೆ ಕೇವಲ ನಾವು ನಮ್ಮ ಪಕ್ಷದ ಮತವನ್ನು ಕೊಡಿ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಶ್ರೀಮತಿ ನೆಹರು ಅವರಿಂದ ಹಿಡಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಂದಿರಾ ಗಾಂಧಿ ಅವರಿಂದ ಹಿಡಿದು ಎಲ್ಲ ರಾಜೀವ್ ಗಾಂಧಿ ಅವರು ಏನೇನು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ, ಯಾಕಂದರೆ ಬಹಳಷ್ಟು ಜನ ಇದ್ದಾರೆ, ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ, ಅದನ್ನೊಂದು ಪಟ್ಟಿಯನ್ನು ಮಾಡಬೇಕಾಗ್ತದೆ. ನಾವು ಪಟ್ಟಿಯನ್ನು ಮಾಡಿ ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ ಮಾತ್ರ ನಮ್ಮ ಜನರಿಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ನಾವೆಲ್ಲ ಕಾರ್ಯಕರ್ತರಂತ ಎಣಿಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಈಗ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವೇದಿಕೆ ಬರ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಚಪ್ಪಾಳೆ ಮೂಲಕ ಬಂದ್ರ ನಮ್ಮ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಆದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ವೇದಿಕೆ ಬಂದವರಿಗೆ ಅವರಿಗೆ ಎಲ್ಲರಿಗೂ ಪರವಾಗಿ ನೀವೆಲ್ಲ ಸುಸ್ವಾಗತ ನೀಡ್ತೇವೆ, ಸ್ವಾಗತ ನೀಡ್ತೇವೆ. ಹಿಂಗೆ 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 ಬರು, ಹಿಂಗೆ ಬರಬೇಕು. ದಯವಿಟ್ಟು ಇವರೆಲ್ಲ ಮೇಲೆ ಹೋಗ್ಬಿಡ್ಬೇಕು, ಜಾಗ ಇದೆ. ದಯವಿಟ್ಟು ಇಲ್ಲಿ ನಿಂತ್ಕೊಬಾರ್ದು, ಮುಂದೆ ನಿಂತ್ಕೊಬಾರ್ದು, ಇಲ್ಲೂ ನಿಂತ್ಕೊಬಾರ್ದು. ದಯವಿಟ್ಟು ಮೇಲೆ ಜಾಗ ಇದೆ, ಹೋಗ್ರಿ. ಈಗ ಪತ್ರಕಾರರಿದ್ದಾರೆ, ದಯವಿಟ್ಟು ಸ್ವಲ್ಪ ಜಾಗ ಕೊಡ್ರಿ ಅವ್ರಿಗೆಲ್ಲ. ಸೇವಾದಳ ವತಿಯಿಂದ ವಂದೇ ಮಾತರಂ ಸೇವಾದಳದವರು ಎಲ್ಲ ದಯವಿಟ್ಟು ಎದ್ದು ನಿಂತ್ಕೊಬೇಕು. ರಾಮಚಂದ್ರ.
ಪುಲ್ಲಕುಸುಮಿತ ದ್ರುಮದಲ ಶೋಭಿನೀಂ ಸುವಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಧನ್ಯವಾದಗಳು.
ಸನ್ಮಾನ್ಯ.
ಮುಖ್ಯಮಂತ್ರಿಗಳು ಆ ಬುಕ್ಕನ್ನು ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಡಿ ಕೆ ಶಿವಕುಮಾರ್ ಅವರು ಕನ್ನಡಕ್ಕೆ ಅನುವಾದ ಮಾಡಿರುವಂಥ ಪುಸ್ತಕ, ಇಂದಿರಾ ಗಾಂಧಿಯವರ ಬಗ್ಗೆ ಸೋನಿಯಾ ಗಾಂಧಿಯವರು ಬರೆದಿರುವಂಥ ನುಡಿಮುತ್ತಿಗಳು ನುಡಿಮುತ್ತುಗಳು ಅನ್ನೋ ಪುಸ್ತಕವನ್ನು ಸನ್ಮಾನ್ಯ.